ಅಲ್ಲ, ಮಲ್ಲಯ್ಯ ಬಹಳ ದೊಡ್ಡವ, ಮಲ್ಲಯ್ಯ ಬಹಳ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲಕ್ಕೆ.
ಹ. ಹೌದವ. ಹೌದು.
ಹೋದ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಯ್ಯನ ದರ್ಶನ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಮಲ್ಲಯ್ಯ ಭೇಟಿ ಆಗ್ಬೇಕಾದ್ರೆ ಡೈರೆಕ್ಟ್ ಭೇಟಿ ಆಗಂಗಿಲ್ಲ.
ಭೇಟಿ ಆಗುದಿಲ್ಲ ಯವ್ವ.
ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರ ಮೊದಲ ನಮ್ಮವ್ವ ಪಾತಾಳ ಗಂಗಾಗ್ ಹೋಗ್ಬೇಕು.
ಎಲ್ಲಿ ಹೋಗ್ಬೇಕು? ಹೋಗಬೇಕು.
ಪಾತಾಳ ಗಂಗಾಗ್ ಹೋಗಿ 3 ಸಲ ಮುಣಿಗಿ 3 ಸಲ ಏಳ್ಬೇಕು.
ಹೇಳ್ಬೇಕ್ರಲ್ಲ.
ನೀನ ಮಾಡಿರುವಂತ ಪಾಪ ಎಲ್ಲ ತೊಳೆದ ಬ್ಯಾಲ ಮಲ್ಲಯ್ಯ ನಿನಗೆ ಹಿಂದಾಗಡೆ ಭೇಟಿ ಆಗ್ತಾನ.
ಅವಾಗ. ಹೌದು ಹೌದಲ್ಲ.
ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಚಲೋ ಬಂದನ ಕಲ್ಲಯ್ಯ.
ಅಲ್ಲ ನೀನು ನೀನು ನೀನ ಆ ಬದನಿಕಾಯಿ ಅಂತ ಮೂಗ
ಬದನಿಕಾಯಿ ಅಂತ ಮೂಗು ತಗೊಂಡು, ಬದನಿಕಾಯಿ ಅಂತ ಮೂಗು ತಗೊಂಡು ವಿಷಯ.
ಇರ್ಲಿ. ಮಾ ಇದು ಅಲ್ಲದ ಮತ್ತೇನ್ ಹೇಳತ್ತೇರಿ?
ಮತ್ತೇನ್ರಿ?
ಮಲ್ಲಯ್ಯ ಮಲ್ಲನ ಕೈಯಾಗ ಮಲ್ಲಮ್ಮ ದುಡ್ದಾಳ ಅಂತ ಹೇಳತ್ತೇನವ.
ಹಾ, ಹೇಳ್ತಾನ ತಂಗಿ.
ಹುಚ್ಚ ಹಿಡ್ದೈತಿ ನಿನಗ.
ಹಾ.
ನಮ್ಮ ಮಲ್ಲಮ್ಮನ ಕೈಯಾಗ ನಿಮ್ಮ ಮಲ್ಲಯ್ಯ ಬಂದ್ ದುಡ್ದಾನ.
ದುಡ್ದನ್ರಲ್ಲ.
ನಾವು ಹೋಗಿ ಅವನ ಕೈಯಾಗ ದುಡ್ದಿಲ್ಲ.
ಇಲ್ಲ.
ಅವನಾಗಿ ನಮ್ಮ ಮನೆ ಆಳಿನ ಆಳಾಗಿ ನಮ್ಮ ಮನ್ಯಾಗ ಬಂದ್ ದುಡ್ದಾನ.
ಸ್ವತಃ ದುಡ್ದು ಬಂದ ನಾವು.
ಹೇಳ್ತೀನಿ ಕೇಳ.
ಹೇಳಿವ.
ಏದೋ ಹೊಲದ ಮಲ್ಲಯ್ಯ ಬಾಳ ದೊಡ್ಡವಂತ.
ಹೇಳದೀದಿ ಹೌದುವ.
ನಿಮ್ಮ ಮಲ್ಲಯ್ಯ ಬಂದ ದುಡ್ದಾನ ನಮ್ಮ ಮಲ್ಲಮ್ಮನ ಕೈಯಾಗ. ದಿನ ನಿತ್ಯ ಹಿಟ್ಟ ಬೀಸತ್ತಿದ್ದು ಆಕಿಯ ಕೈಯಾಗ.
ಮನೆಯಾಗ.
ತಮ್ಮ ಹೊತ್ತಿದ ಅಂಬ್ಲಿ ಕುಡ್ದಾನಪ್ಪ ಒಂದೇ ಗಳಿಗ್ಯಾಗ.
ಆಗ.
ಏ ಅಂತ ನಿನ್ನ ಮಲ್ಲೈಗಾದ್ರು ಮಾಯಾ ಬೆನ್ನ ಬಿಟ್ಟೆ.
ಭೇಟೆ ಇಲ್ಲ ಹೊಟ್ಟಿ ಜಾಡ್ಸಿ.
ಏ ಇಬ್ರು ಹೆಂಡ್ರ ಅದಾರಪ್ಪ ಮಲ್ಲೈಗ.
ಈಗ
ಎಡ್ಡ ಹೆಂಡ್ರ ಕಾಟಕ ಹೋಗಿ ಕೂತನ ಗುಡ್ಡ.
ಗುಡ್ಡದ ಒಳಗ ಆಗಿಯಾಗ ಗಾಗಿಯಾಗ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ.
ದೀದಿ. ಏನಂತ ಹೇಳ್ತಾನವ?
ಅದಕ್ಕೆ ಏನ್ ಹೇಳತ್ತೀರಿ?
ಏನಂತ ಹೇಳ್ತಾನ ಕಣದ ಕಲ್ಲಯ್ಯ?
ಈ ಕಮಿಟಿ ಅವ್ರಿಗೆ ಈ ಸ್ಟೇಜ್ ಮಗಲ ದನಿಗೆ ಯಾಕೆ ನಡಿಸ್ಯಾರತ್ತ?
ದಯವಿಟ್ಟು
ಅವ್ರು ದನಿಗೆ ಮಾಡಿದ್ರೆ ನಮ್ಮ ವಿಷಯ ಹೋಗ್ತಾವ್ರಿ ತಲೆಯಾಗ.
ಹೋಗ್ತಾವ ಹೋಗ್ತಾವ ಯವ್ವ.
ದನಿಗೆ ಮಾಡಬೇಡ. ಯಾಕಂದಪ್ಪ ಅಂದ್ರೆ ಏನೋ ರೊಕ್ಕ ಬರ್ಕೊಲಕ್ ಕೂತರಿ,
ಹಾ, ಹೇಳ್ರಿ. ಬರಬರಿ.
ನಿಮ್ಮ ಕೈ ಅಟ್ಟ ಚಾಲೋ ಇರ್ಲಿ ಬುಕ್ಕಿನ ಮೇಲೆ.
ಹೌದಲ್ಲ.
ಬಾಯ್ ಚಾಲೋ ಆತಂದ್ರ ನಮ್ಮ ಬಾಯ್ ಬಂದಾಗಿ ನಿಮಗೆ ಚಾಲೋ ಆಗ್ಬಿಡ್ತಾವ, ವಿಷಯ ಹೋಗಿಬಿಡ್ತಾವ ತಲೆಯಾಗೇನೋ.
ಹಾ, ಹಿಂಗಾಗ್ತೈತಿ ಬ್ರೇಕ್. ಹಾ.
ಅದಕ್ಕೆ ಏನು ಹೇಳತ್ತಾರು?
ಏನಂತ ಹೇಳ್ತಾನು?
ಇದು ಮಲ್ಲಯ್ಯನ ಸುದ್ದಿ ಕಡಿ.
ಆಯ್ತಲ್ಲ.
ಇನ್ನು ಇದು ಅಲ್ಲದ ತಮ್ಮ,
ಮತ್ ಯಾವ್ದ್ರಿ?
ನಿಮ್ಮ ಸೀತಾ 4,12,000 ವರ್ಷ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಅಟ್ ದೊಡ್ಡಕ್ಕಿದ್ದಕ್ಕಿ ಸಣ್ಣವನ ಹೆಂಗ ರಾಮದೇವನ ಲಗ್ನ ಆಗ್ಯಾಳಾಕಿ?
ಹೌದು. ಹ. ಕೇಳ್ತಾನು.
ಕೇಳತ್ಯಾರ.
ಹೌದವ.
ತಮ್ಮ, ನಿನಗ ಹುಚ್ಚ ಹಿಡ್ದದ.
ಹುಚ್ಚ ಹಿಡ್ದೈತಿ ಇವಂಗ.
ಹೆಂಗ?
ಹೆಂಗ್ರಿ?
ಆಕಿ ಎಲ್ಲಿ ದೊಡ್ಡಕ್ಕಿದಾಳ ಅನ್ನೋದು ಸಾಕ್ಷಾತ್ ನಿಮ್ಮ ಪರಶುರಾಮಗ ಅವತಾರ ತೋರಿಸ್ಬಿಟ್ಟಾಳಾಕಿ.
ಹ. ಹೌದು ಹೌದ್ರಲ್ಲ.
ಭೂಮಿ ತೂಕದ ಬಾಣಿನ ಅವತಾರ ಹೇಳ್ತೀನಿ ಕೇಳ.
ಹೇಳವ.
ನೀವು ಡಬ್ಬರೆ ಕಾಸು ಕೊಡ್ಬೇಕಲ್ಲ.
ಚಾಲು ಐತ್ ನಮ್ದು ಕಡೆ.
ಏದೋ ವಾಲದ ಸೀತನ ಸುದ್ದಿ ನನಗ ನೀನು ಕೇಳ.
ಕೇಳತೀದಿ. ಹೌದವ.
ತಮ್ಮ, ಸೀತಾ ಅವತಾರ ತಗದ ಕೊಡವೆ ಕೇಳೋ ಎನ ಮ್ಯಾಗ.
ಮ್ಯಾಗ ಆ
ನೀನು ಪರಶುರಾಮ ಹೋಗಿ ರಾಮ ಆಗಿ ಬರುವಾಗ
ಗ ಆ
ಪರಶುರಾಮನ ಅವತಾರದೊಳಗ ಸೀತಾ ಇದ್ಳು.
ಆವಾಗ ಆ
ಏ ಅದೇ ನಿನ್ನ ಪರಶುರಾಮ ಭೂಮಿ ತೂಕದ ಬಾಣ.
ಐತಿ.
ಹೌದು. ಏ ಭೂಮಿ ತೂಕದ ಬಾಣ ಹೊತ್ತಿದ ತನ್ನ ಕೈಯ ಅದನ್ನ ತಿರುಗಾಡುತ್ತ ತಂದ ಇಟ್ಟ ರಾಜನ ಮನಿ ಒಳಗ.
ಯಾಗ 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 ಯಾಗ
ಭೂಮಿ ತೂಕದ ಬಾಣ ತಂದ ಜನಕ ರಾಜನ ಮನಿಯ
ಏನೈತ್ರಿ ಮುಂದ?
ಬರೇ ಒಂದ ಗಳಿಗೆ ಹೊರಗ ಬಂದ ನಿಂತಿದ್ದು ಆಗ
ಆ
ಸೀತಾ 7 ವರ್ಷದ ಕೂಸ ಎದ್ದಳು ರಾಜನ ಮನಿಯಾಗ. ತಮ್ಮ ಅದೇ ಬಾಣ ಎತ್ತಿ ಹಿಡದಳ ತನ್ನ ಕೈಯಾಗ.
ಕೈಯಾಗ
ಏ ಅಂತ ಭೂಮಿ ತೂಕದ ಬಾಣ 7 ವರ್ಷದ ಸೀತಾದೇ ಎತ್ತಿ ಹಿಡದ ಬಳಕ ಪರಶುರಾಮ ವಿಚಾರ ಮಾಡಿದ, ಇದು ಸಣ್ಣ ಅವತಾರ ಅಲ್ಲೋ ಜನಕ ನಿನ್ನ ಮನಿಯಾಗ.
ಅಂದಾಗ ಅಂದಾಗ ಆಗ ಆಗ
ಏಕೆ ನೆಗೆವೆ ಬೆಟ್ಟದ ಬಾಣ ಹೊಳ್ಳಿ ನಾನು ಎತ್ತಿದ
ಏನಾಯ್ತ್ರವ?
ನನ್ನ ಮಾನ ಉಳಿಯೋದಿಲ್ಲ ಅಂದ ಕೇಳಿ ರಾಜಾಗ.
ಯಾಗ
ಅದೇ ಬಾಣ ಇಟ್ಟ ಹೋಗ್ಯಾನ ಜನಕ ರಾಜನ ಮನಿ ಒಳಗ.
ಮರ್ಯಾಗ
ಹತ್ತ ತಲಿ ರಾವಣ ಹಾಕೊಂಡು ಬಿದ್ದು ತನ್ನ ಮೈ ಮ್ಯಾಗ.
ಯಾಗ ಆ.
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರೆ ಅವ?
ಸೀತಾನ ಒಟ್ಟ ಲೆಕ್ಕಕ್ಕಿಲ್ಲದಂಗ ಮಾಡ್ಲಕತ್ಯಾರ ಅವ್ರು.
ಹೌದು ಹೌದ್ರಲ್ಲ.
ನಿನಗ ಗೊತ್ತಿಲ್ಲ, ಬರೇ ಸೀತಾನ ಕೈಯಾಗ ಒಂದು ಕರಿ ಕಿತ್ತು.
ಗುರುತಿಲ್ಲ ಅವಂಗ. ಹಾ ಇತ್ರಲ್ಲ.
ರಾವಣ ಲಂಕಾದೊಳಗ ಓದಿಟ್ಟಾಗ ರಾವಣ ಸನೇಕ ಬರ್ಲತ್ತಂದ್ರ ಬರೀ ಕರಿಕಿ ದೇಟ ಮುಂದ ಮಾಡಕ್ ಹಿಂಗ.
ಹೌದು. ಹೌದು ಹೌದಲ್ಲ.
ಆಕಿ ಕೈಯಾನ ಕರಿಕಿ ದೇಟ ನೋಡಿದ್ರ ರಾವಣ ಅಂತ ಹತ್ತು ತಲಿ ರಾವಣ.
ಹೌದು.
ಬರೀ ಆಕಿ ಕೈಯಾಗಿರುವಂತ ಕರಿಕಿ ದೇಟ ನೋಡಿ ಹಿಂದಕ್ಕೆ ಸರಿತಿದ್ದ.
ಹೌದು ಹೌದಲ್ಲ.
ಮೂರ್ ಮಳ ಹಿಂದ ಸರಿತಿದ್ದ.
ಹೌದ್ರಲ್ಲ.
ಅಂತಿಂತವ್ರನ್ನ ತರಿಬಿದ ಅವತಾರ ಐತಿಕಿದ.
ಏ ನಮ್ದೈತಿ.
ನಿಂದ ಪರಶುರಾಮನ ಅವತಾರ ಇದ್ದಾಗ ಭೂಮಿ ತೂಕದ ಬಾಣ ಹೊತ್ತು ತಿರುಗಾಡ್ತಿದ್ದಿ.
ಹಾ. ಹೌದಲ್ಲ.
ಪರಶುರಾಮ ಹೋಗಿ ರಾಮಾಗಿ ಬರಾಮಿದ್ದಿ.
ಹೌದು.
ಅಂತ ನಮ್ಮ ತಾಯಿ ಸೀತಾದೇವಿ 7 ವರ್ಷದ ಕೂಸಿದಳು ಜನಕರಾಜನ ಮನಿಯೊಳಗ.
ಖರೆ ಐತಿವ.
ಭೂಮಿ ತೂಕದ ಬಾಣ ಒಂದ ಪೆಟ್ಟಿ ಕೈಯಾಗಿ ಎತ್ತಿ ಹಿಡದ ಅಂಗಳಾಗ ಕುದುರಿ ಮಾಡಿ ಆಟ ಆಡ್ತಿದಳು ಅದನ್ನ 7 ವರ್ಷದ ಸೀತಾ.
ಹೌದ. ಹೌದು ಹೌದು ಯವ್ವ.
ಮನ್ನಿ ಹೆಂಗ ದೊಡ್ಡವನ ಬೇಕು?
ಏ ನಮ್ಗೆ ಸಣ್ಣ.
ಕಣದಾಳ ಲಕ್ಷ್ಮಣ.
ಸಣ್ಣ ಇವ ನಮಗಿತ್ತ.
ನಿಮ್ಮನ್ನ ಹೂ ತಿನ್ನಗತ್ಲೆ ತಟ್ಟರೆ ತೆಗಿಲೇನ ಮೈ ಮ್ಯಾಗಿಂದ ಒಮ್ಮೆ.
ತಗದ ಬಿಡು ಹೋಲಿ, ಬಹಳ ಸೊಕ್ಕು ಬಂದೈತಿ.
ನಾವೊಂದು ಹೇಳಂಟ್ಲೆ ತಾವೊಂದು ಹೇಳ್ತತಿ ಹುಚ್ಚ.
ಹಂಗೈತಿ.
ಮತ್ತ ಗಜ್ಜಿಗೆ ನನಗ ಹುಚ್ಚಿ ಹುಚ್ಚಿ ಅತಿ.
ಹಾ ನಮಗ.
ಹುಚ್ಚಿ ನಾಲೋ ಹುಚ್ಚ ಬರಮರೆಡ್ಡಿ.
ಹೌದಲ್ಲ, ನೀ ಹುಚ್ಚ.
ಹುಚ್ಚ ಬರಮರೆಡ್ಡಿನ ಹೋದ ಮೆಟ್ಟಿಗೆ ಹಚ್ಚಾಳ ಹೇಮರೆಡ್ಡಿ ಮಲ್ಲಮ್ಮ.
ಮಲ್ಲಮ್ಮ.
ಮತ್ತ ಇನ್ನೊಂದು ಮಾತು ಹೇಳೇನ್ರಿ.
ಮತ್ ಯಾವ್ದ್ರಿ?
ಏನ ಮಾಡಿದ್ರು ಜಗತ್ತಿನೊಳಗ ಗಂಡ ಬಾಳ ದೊಡ್ಡವತ್ತ.
ಹಾ ಬಾಳ ದೊಡ್ಡವತ್ರಿ.
ಮಾಡ್ಕೊಂಡು ಹೆಂಡ್ತಿನಿ ಮೆಟ್ಟಿಗೆ ಹಸ್ತಾನತ್ರಿ ಇವ ಗಂಡ.
ಹಾ ಹೇಳ್ತಾನೆ ಅವ.
ಗಂಡ ಗೋಲಿ ಗುಂಡ ನನ್ನ ಬಗಜಂಡ, ನಿನ್ನ ಗಂಡನ ಸುದ್ದಿ ಹೇಳ್ತಾನೆ ಕೇಳ.
ಹೇಳವ ಬಿಡಿಬೇಡ.
ಗಂಡ ಇದ್ರ ಇರ್ಬೇಕಂತವ.
ಎಂತ ತಂಗಿ?
ಮಾಡ್ಕೊಂಡ ಹೆಂಡತಿ ಸುಖ ದುಃಖ ಕಷ್ಟ ನಷ್ಟ ನೋಡ್ತಿರ್ಬೇಕು.
ಹೌದು ಹೌದಲ್ಲ.
ಮಾಡ್ಕೊಂಡ ಹೆಂಡತಿನ ಮತ್ತೊಬ್ಬ ಯಾವ್ರೆ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ಕಣ್ಣು ತೆಗಿತನನ್ನುವಂತ ತಾಕತ್ತು ಗಂಡನ ಒಳಗಿರ್ಬೇಕು.
ಏನ್ ಮಾಡ್ಬೇಕು? ಹೌದು.
ಅವ ಗಂಡ ದೊಡ್ಡವ.
ಅವ್ ಖರೇದ ಗಂಡ.
ಇವ್ ಕಣದಾಳ ಗಂಡ.
ಇವ್ ಗಂಡ ಹೆಂಗ?
ಈ ಗಂಡನ ಲೆಕ್ಕ ತಪ್ಪೈತಿ ತಮ್ಮ.
ಹಾ ತಳದಾಗ.
ಗಂಡ ದೊಡ್ಡವ ಅಂದದಿ ಕಮ್ಮಿ ಮಾಡಿ ಕೊಡ್ತಾನ ಕೇಳ.
ಹೇಳವ.
ಇದು ಅಲ್ಲದ ಗಂಡ ಬಾಳ ದೊಡ್ಡವಂತ ಹೇಳ.
ಹೇಳದೀದಿ. ಹೌದುವ.
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ.
ಹ್ಯಾಂಗ ಆ
ಮಾಡಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕೀಗ.
ಆ
ಅಂತವಂಗಷ್ಟ ಗಂಡ ದೊಡ್ಡವಂತರ ಧರುಣಿಯ.
ಮ್ಯಾಗ ಆ
ಏ ಆದ್ರ ಈ ಕಣದಾಳ ಗಂಡನ ಲೆಕ್ಕ ಮಾತ್ರ ತಪ್ಪೈತಿ.
ಎಪ್ಪೈತ್ರಲ್ಲ ಲೆಕ್ಕ.
ತಮ್ಮ ಪಕ್ಕ ಕೇಳೋ ಮಹಾಭಾರತ ಓದೋ ಏನ ಗಂಡ ಕಮ್ಮಿ ಆದದ ಸುದ್ದಿ ನಿನಗ ಸಿಗ್ತಾದೋ.
ದಾಗ ಈಗ ಆಗ ಆಗ.
ಕೌರವ್ರ ಪಾಂಡವ್ರ ಪಗಡಿ ಆಟ ಆಡತಿ
ಆಡುವಾಗ ಏನೈತವ?
ತಮ್ಮ ಕೌರವರೊಳಗ ದುರ್ಯೋಧನ ಮುಂದ ಕೂತಾಗ, ಏನ ಪಾಂಡವ್ರೊಳಗ ಧರ್ಮರಾಜ ಇದ್ದು ಅದ್ರಾಗ ಇಬ್ರು ಪಗಡಿ ಆಟ ಆಡತಿದ್ರ ಆಡುಗಳಿಗೆ ಏ ಕೌರವ್ರ ಕೈಯಾಗ ಸಿಕ್ಕ ಧರ್ಮ ಎಲ್ಲ ಸೋತು,
ಆವಾಗ ಆಗ ಹೌದಲ್ಲ,
ಆಸ್ತಿ ಅಂತಸ್ತೆಲ್ಲ ಸೋತಾನಪ್ಪ ಅವನ ಕೈಯ ಎಲ್ಲ ಸೋತ ನೆತ್ತ ತೆಳಗ ಚಂಡ ಹಾಕಿದ್ದ.
ಕೈಯಾಗ ಹಾಕಿದ್ವಾಗ ಆಗ
ಆಗ ದುರ್ಯೋಧನ ಕೊತ್ತ ಧರ್ಮರಾಜಗ ಕೇಳ,
ತಾನು ಏನಂತ ಹೇಳ್ತಾನ್ರಿ?
ಎಲ್ಲ ಸೋತ ನೆತ್ತ ತೆಳಗ ಚಂಡ ಹಾಕಿಯೋ ಈಗ ಇನ್ನೊಂದು ಬೆಲೆ ಬಾಳು ಬದಕ ಉಳದದ ನಿನ್ನ ಮನಿ ಒಳಗ.
ನಿನ್ನ ಮನೆಯೊಳಗ
ಅದನ್ನ ಒಂದ ತಂದ ಹಚ್ಚೋ ತಮ್ಮ ಪಗಡಿ ಆಟದಾಗ.
ಪಗಡಿ ಆಡುವಾಗ
ಏ ಎಷ್ಟ ಕೇಳಿದ ಬಳಕ ಧರ್ಮ ದುರ್ಯೋಧನಗ ಕೇಳ,
ತಾನು ಏನಂತ ಕೇಳ್ತಾನು?
ಇನ್ನ ಒಂದ ಏನ ಬದಕ ಉಳದತಿ ನನ್ನ ಮನಿ ಒಳಗ, ಅದನ್ನ ಹೆಸರು ಹೇಳ ತಮ್ಮ ಇಡ್ತನ ಪಗಡಿ.
ಆಗ ಆಡ್ದಾಗ ಆಗ
ದುರ್ಯೋಧನ ಹೇಳತಾನ ನಿನ್ನ ಹೆಂಡ್ತಿ
ಹೌದಲ್ಲ,
ನಿನ್ನ ಹೆಂಡ್ತಿ ದ್ರೌಪದಿನ ತಗೊಂಡ ಬರಬೇಕು ಈಗ. ಆಕಿನ ಸಹಿತ ತಂದ ಹಚ್ಚ ನೀನು ಪಗಡಿ ಆಟದಾಗ.
ಆಡುದಾಗ
ತಮ್ಮ ಗಂಡ ದೊಡ್ಡವಂತ ನೀನು ಹೇಳ್ತಿದಿ ಮ್ಯಾಗ ಮ್ಯಾಗ. ಏ ಕಾಕ ಒಬ್ಬ ಟೇಜಿನ ಮ್ಯಾಲ ಬರು ಮಾತ್ರ ಬಂದೋಯಿ.
ಈಗ ಹೌದಲ್ಲ,
ಏ ಕಮಿಟಿ ಅವ್ರ ರೊಕ್ಕ ಬರ್ಕುರಿ ನಿಮ್ಮ ಬುಕ್ಕಿನ, ಹಿಂಗ ಪ್ರಸಾದ ಒಗದವ್ರ ಎಲ್ಲ ಎದ್ದ ಬರ್ಬ್ಯಾಡ್ರಿ.
ಕೈಯಾಗ ಈಗ ಆಗ
ಗಜ್ಜಿಗೆ ಒಬ್ರ ರೊಕ್ಕ ತಗೊಂಡ್ರ ನೀವ ಇಲ್ಲಿ ನಿಂತ್ರ
ಈಗ ಏನ್ ಆಗ್ತೈತವ?
ಬರೇ ರೊಕ್ಕ ಸ್ವೀಕರಿಸೊಳಗ ಹೊತ್ತ ಹೋಗ್ತದ್ರಿ ಹಿಂಗ.
ಈಗ
ಅದಕ್ಕ ಮಾಡ್ಕೊಂಡ ಹೆಣಸಿನ ಸೋತಾನಪ್ಪ ಧರ್ಮ ಆವಾಗ.
ಆಗ
ಏನಾತು?
ಏನ ತಂಗಿ?
ಧರ್ಮರಾಜ.
ಹೌದು.
ಎಲ್ಲಾದ್ರೊಳಗ ನಾ.